ಪ್ರತಿದಿನ ದೇವರ ವಾಕ್ಯ.
ಮಾರ್ಕನು ಬರೆದಂಥ ಸುವಾರ್ತೆ 9ನೇ ಅಧ್ಯಾಯ 31ನೇ ವಾಕ್ಯ, ಮನುಷ್ಯ ಕುಮಾರನು ಜನರ ಕೈಗೆ ಒಪ್ಪಿಸಲ್ಪಡುತ್ತಾನೆ, ಅವರು ಅವನನ್ನು ಕೊಲ್ಲುವರು, ಕೊಂದ 3 ದಿನದ ಮೇಲೆ ಆತನು ಜೀವಿತನಾಗಿ ಎದ್ದು ಬರುವನು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ತನ್ನ ಮರಣದ ಕುರಿತಾಗಿ ಮುಂತಿಳಿಸುತ್ತಾ ನುಡಿದಂಥ ಸಂಗತಿಗಳನ್ನ ವಿವರಿಸಲಾಗಿದೆ. ನೋಡುವಂತ ಸಮಯದಲ್ಲಿ ಆತನು ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ, ಮನುಷ್ಯ ಕುಮಾರನು ಜನರ ಕೈಗೆ ಒಪ್ಪಿಸಲ್ಪಡುತ್ತಾನೆ, ಅವರು ಅವನನ್ನು ಕೊಲ್ಲುವರು ಎಂಬುದಾಗಿ. ಅಂದರೆ ದೇವರ ಚಿತ್ತವನ್ನ, ದೇವರ ಕಾರ್ಯವನ್ನ ಮನುಷ್ಯರ ಕೈಗೆ ಒಪ್ಪಿಸಿಬಿಟ್ಟರೆ ಸಾಕು, ಅವರು ಅದನ್ನ ಹಾಳು ಮಾಡಿಬಿಡುತ್ತಾರೆ, ಅವರು ಅದನ್ನ ನಾಶ ಮಾಡಿಬಿಡುತ್ತಾರೆ. ಕಾರಣ, ಸೈತಾನನು ತನ್ನ ಆಲೋಚನೆಗಳನ್ನ, ತನ್ನ ಯೋಜನೆಗಳನ್ನ ನೆರವೇರಿಸುವಂತೆ ಕೆಲವೊಂದು ವ್ಯಕ್ತಿಗಳನ್ನ ಪ್ರಚೋದಿಸುತ್ತಾ ಇರುವಂಥದ್ದು. ಅವರ ಉದ್ದೇಶವೆಲ್ಲ, ಅವರ ಕಾರ್ಯಗಳೆಲ್ಲವೂ ಕೂಡ ದೇವರ ಒಳ್ಳೆಯ ಕಾರ್ಯಗಳನ್ನ, ದೇವರ ಕೆಲಸಗಳನ್ನ ಇಲ್ಲದೆ ಮಾಡಬೇಕು ಎಂಬುದಾಗಿ. ಆದ್ದರಿಂದ ದಾವೀದನನ್ನ ದೇವರು ಕೋಪದಿಂದ ದಂಡಿಸುವಾಗ ಕೂಡ ಅವನು ಮನುಷ್ಯರ ಕೈಗೆ ಬೀಳುವುದು ಬೇಡವೇ ಬೇಡ, ನಾನು ಯೆಹೋವನ ಕರಗಳಲ್ಲಿ ಬೀಳುತ್ತೇನೆಂಬುದಾಗಿ ದೇವರ ಕರಗಳಲ್ಲಿ ತನ್ನನ್ನು ಒಪ್ಪಿಸಿಕೊಟ್ಟನು. ಅಂದರೆ ಮನುಷ್ಯರ ಕೈಗೆ ಸಿಕ್ಕಿದಂತ ದೇವರಿಗೆ ಉಪಯೋಗವಾಗುವಂತ ಯಾವುದೇ ಕಾರ್ಯಗಳಿದ್ದರೂ ಅದನ್ನು ಅವರು ನಾಶ ಮಾಡಿ ಬಿಡುತ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಯೇಸು ಕ್ರಿಸ್ತನನ್ನ ಮನುಷ್ಯರ ಕೈಗೆ ಒಪ್ಪಿಸಿಕೊಟ್ಟ ಕೂಡಲೇ ಅವರು ಆತನನ್ನು ಶಿಲುಬೆಗೆ ಹಾಕಿ ಜಡಿದರು. ಆದರೆ ದೇವರ ಉದ್ದೇಶವು ಆ ಮರಣದಲ್ಲಿ ನಿಂತು ಹೋಗಲಿಲ್ಲ. ಬದಲಾಗಿ ಆತನನ್ನು ಮೂರನೆಯ ದಿವಸ ಜೀವಂತವಾಗಿ ಎಬ್ಬಿಸುವಂತೆ ಸೈತಾನನು ಮನುಷ್ಯರು ಇಬ್ಬರೂ ಸೇರಿ ಮಾಡಿದಂಥ ಕಾರ್ಯಗಳೆಲ್ಲವೂ ಕೂಡ, ಆ ಯೋಜನೆಗಳೆಲ್ಲವೂ ಕೂಡ ನಿಷ್ಫಲವಾಗಿ ಹೋಗುವಂತೆ, ದೇವರ ಯೋಜನೆಗಳೇ ನೆರವೇರುವಂತೆ ಕಾರ್ಯಗಳು ಬದಲಾದವು. ಅಂದರೆ ಇಲ್ಲಿ ಎರಡು ವಿಷಯಗಳನ್ನು ಗಮನಿಸಬಹುದು. ಮೊದಲನೆಯದಾಗಿ, ದೇವರಿಂದ ಉಪಯೋಗವಾಗುತ್ತಿರುವಂತಹ ನಮ್ಮನ್ನು ದೇವರು ಮನುಷ್ಯರ ಕೈಗೆ ಒಪ್ಪಿಸಿ ಕೊಡುವುದಿಲ್ಲ. ಪೌಲನ ಜೀವಿತದಲ್ಲಿ ನೋಡುವಾಗ ಯಾರು ಕೂಡ ನಿನ್ನ ಮೇಲೆ ಕೈ ಹಾಕುವುದಿಲ್ಲ ಎಂಬುದಾಗಿ ದೇವರು ವಾಗ್ದಾನವನ್ನು ಮಾಡಿದರು. ಹಾಗೆ ಎರಡನೆಯದಾಗಿ ನೋಡುವಾಗ, ಒಂದು ವೇಳೆ ದೇವರು ಒಪ್ಪಿಸಿ ಕೊಟ್ಟರೂ ಕೂಡ ಅದರಲ್ಲಿ ಮನುಷ್ಯರು ಸೈತಾನ ದುಷ್ಪ್ರೇರಣೆಗಳಿಗೆ ಒಳಗಾಗಿ ಕೆಡಿಸುವಂತಹ ಕಾರ್ಯಗಳನ್ನು ಮಾಡಿದರೂ ಕೂಡ ದೇವರದರ ಮೂಲಕವಾಗಿ ಒಂದು ಜಯವನ್ನ ಕೊಡುವಂತೆ ಅವರ ಕಾರ್ಯಗಳೆಲ್ಲವೂ ಶೂನ್ಯವಾಗಿ ಹೋಗಿ ಅವರು ಶೂನ್ಯ ಪ್ರತಿಫಲವನ್ನೇ ಹೊಂದುವಂತೆ ದೇವರ ಉದ್ದೇಶವಾದರೂ ಪೂರ್ಣವಾಗಿ ನೆರವೇರುವಂತೆ ವಿಷಯಗಳನ್ನು ಬದಲಾಯಿಸುತ್ತಾರೆ. ಇನ್ನೂ ಒಂದು ಸಂಗತಿಯನ್ನ ನೋಡುವಾಗ, ದೇವರು ಯಾರ್ಯಾರನ್ನ ರಕ್ತಸಾಕ್ಷಿಯಾಗಿ ನೇಮಿಸಿದ್ದಾರೋ ಅಂಥವರನ್ನ ಮನುಷ್ಯರ ಕೈಗೆ ಒಪ್ಪಿಸಿಕೊಡುವಾಗ ಅವರು ರಕ್ತಸಾಕ್ಷಿಯಾಗಿ ಸಾಯಲೇಬೇಕು. ಸ್ಟೇಫಾನನ ಜೀವಿತದಲ್ಲಿ ಅದೇ ರೀತಿಯಾಗಿ ನಡೆದದ್ದು. ಆದ್ದರಿಂದ ಮನುಷ್ಯರ ಕೈಗೆ ಒಪ್ಪಿಸಿಕೊಡುವಾಗ ಸೈತಾನನು ಅವರನ್ನ ಪ್ರೇರಿಸಲಿ ನಾಶನವನ್ನೇ ಉಂಟು ಮಾಡುವಂಥದ್ದು. ಆದರೆ ದೇವರು ನಮ್ಮನ್ನ ತಪ್ಪಿಸುವುದಕ್ಕೂ ಶಕ್ತನು, ಒಪ್ಪಿಸಿಕೊಟ್ಟ ಮೇಲೆ ಜಯವನ್ನು ಕೊಡುವುದಕ್ಕೂ ಶಕ್ತನು, ಹಾಗೆ ತನ್ನ ಉದ್ದೇಶವನ್ನು ನೆರವೇರಿಸುವುದಕ್ಕೂ ಕೂಡ ಆತನು ಶಕ್ತನು ಎಂಬುದನ್ನು ತಿಳಿದು ಯಾವುದಕ್ಕೂ ಚಿಂತಿಸದೆ ಮನುಷ್ಯರ ಕೈಗಳಲ್ಲಿ ಸಿಕ್ಕಿ ಬೀಳದಂತೆ ದೇವರ ಕರಗಳನ್ನು ನಮ್ಮನ್ನು ಪೂರ್ಣವಾಗಿ ಒಪ್ಪಿಸಿಕೊಟ್ಟು, ದೇವರ ನಿನ್ನ ಚಿತ್ತವು ನಿನ್ನ ಉದ್ದೇಶವು ನನ್ನ ಮೂಲಕವಾಗಿ ನೆರವೇರಿ, ನೀನು ಏನನ್ನ ಬಯಸಿದರೂ ಕೂಡ ಅದಕ್ಕೆ ನಾನು ಸಿದ್ಧವಾಗಿದ್ದೇನೆ ಎಂಬುದಾಗಿ ಒಪ್ಪಿಸಿಕೊಡುವುದಾದರೆ ಈ ದಿವಸಗಳಲ್ಲಿ ಕರ್ತನು ನಿಮ್ಮ ಮೂಲಕವಾಗಿ ಮಹಿಮೆಗೊಳ್ಳುತ್ತಾನೆ. ಆತನ ಉದ್ದೇಶಗಳು ಸೈತಾನನು ಅವನ ಕ್ರಿಯೆಗಳನ್ನು, ಮನುಷ್ಯರನ್ನು ಅವರ ಕಾರ್ಯಗಳನ್ನು ನಿಷ್ಫಲವಾಗಿ ನಿರುಪಯುಕ್ತವಾಗಿ ಮಾಡಿಬಿಡುತ್ತದೆ. ಆದ್ದರಿಂದ ಈ ದಿವಸಗಳಲ್ಲಿ ನಮ್ಮ ಜೀವಿತವು ನಾಶ ಮಾಡುವಂಥ ಮನುಷ್ಯರ ಕೈಗೋ ಸೈತಾನನ ಕೈಗೋ ಸಿಕ್ಕಿ ಬೀಳದಂತೆ ಕಾಪಾಡು ಎಂಬುದಾಗಿ ದೇವರ ಮುಂದೆ ಪ್ರಾರ್ಥಿಸುವವರಾಗಿ, ದೇವರ ಚಿತ್ತ ಏನಿದ್ದರೂ ಕೂಡ ಅದಕ್ಕೆ ಪೂರ್ಣವಾಗಿ ಒಪ್ಪಿಸಿಕೊಡುವವರಾಗಿ, ತಂದೆಯ ಉದ್ದೇಶವು ನಮ್ಮಲ್ಲಿ ನಮ್ಮ ಮೂಲಕವಾಗಿ ನೆರವೇರತಕ್ಕಂತೆ ಪೂರ್ಣ ಸಮರ್ಪಣೆಯಿಂದ, ದೃಢತೆಯಿಂದ, ವಿಧೇಯತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕವಾಗಿ ಸ್ಪಷ್ಟವಾಗಿ ತಿಳಿಸಿರುವ ಹಾಗೆ ಮನುಷ್ಯರ ಕೈಗೆ ಒಪ್ಪಿಸಲ್ಪಡುವಂತ ನಿನ್ನ ಯಾವುದೇ ಕಾರ್ಯವಾಗಿದ್ದರೂ ಅವರದನ್ನು ನಾಶ ಮಾಡುವುದಕ್ಕೆ ಬಯಸುತ್ತಾರೆ. ಆದರೆ ಅಪ್ಪ, ನೀನು ನಮ್ಮನ್ನು ತಪ್ಪಿಸುವುದಕ್ಕೆ ಶಕ್ತನಾಗಿದ್ದೀಯಾ. ಪೌಲನಿಗೆ ವಾಗ್ದಾನ ಮಾಡಿದಂತೆ ಯಾರು ನಿನ್ನ ಮೇಲೆ ಕೈ ಹಾಕುವುದಿಲ್ಲ ಎಂಬುದಾಗಿ ನುಡಿದಂತೆ ನಮ್ಮ ಜೀವಿತಗಳನ್ನು ಕೂಡ ನೀನು ತಪ್ಪಿಸುವುದಕ್ಕೆ ಶಕ್ತನಾಗಿದ್ದೀಯಾ. ಒಂದು ವೇಳೆ ಮನುಷ್ಯರು ಜಯಿಸುವ ಹಾಗೆ ಕಂಡರೂ ಕೂಡ ನೀನು ಜಯ ಕೊಡುವುದಕ್ಕೆ ನಮ್ಮನ್ನು ಪುನಃ ಅಪ್ಪ ಉನ್ನತ ಸ್ಥಾನಗಳಿಗೇರಿಸಿ ಮನುಷ್ಯರ ಆಲೋಚನೆಗಳನ್ನು, ಸೈತಾನ ಕಾರ್ಯಗಳನ್ನು ಲಯ ಮಾಡಿ ಜಯಶಾಲಿಗಳಾಗಿ ನಿಲ್ಲಿಸುವುದಕ್ಕೆ ನೀನು ಸಮರ್ಥನಾಗಿದೆ. ಆದ್ದರಿಂದ ನಿನ್ನಲ್ಲಿ ಅಪ್ಪ ಸ್ತೋತ್ರಾಜ ದೃಢಗೊಂಡು ನಂಬಿಕೆಯನ್ನು ಪ್ರದರ್ಶಿಸುತ್ತಾ ಜೀವಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ದೃಢತೆಯ ಹೃದಯವನ್ನು ಅನುಗ್ರಹಿಸಿಕೊಳ್ತಾ ನಿನ್ನ ಚಿತ್ತ ಏನಾಗಿದೆ ಅದು ಮಾತ್ರವೇ ನಮ್ಮ ಜೀವಿತಗಳಲ್ಲಿ ನೆರವೇರಲಿ. ವಿರೋಧವಾದಂಥ ಯಾವ ಕುತಂತ್ರಗಳು, ಯಾವ ನಾಶನದ ಕಾರ್ಯಗಳು, ಯಾವ ಮನುಷ್ಯರ ಕುಯುಕ್ತಿಗಳು ಜೀವಿತದಲ್ಲಿ ಸಲ್ಲದು. ಯೇಸು ನಾಮದಲ್ಲಿ ಅವೆಲ್ಲವೂ ನೀಗಿ ಹೋಗಲೆಂಬುದಾಗಿ ಕಟ್ಟಲೆ ಕೊಡ್ತಾ ಇದ್ದಾನೆ. ಮನುಷ್ಯನೇ, ನೀನು ಜೀವಿತಗಳನ್ನು ನಾಶ ಮಾಡೋದಕ್ಕಾಗದು, ದುಷ್ಪ್ರೇರಣೆಗಳಿಗೆ ಒಳಗಾಗಿ ಸೈತಾನ ಕಾರ್ಯಗಳನ್ನು ನೆರವೇರಿಸೋದಕ್ಕೆ ಆಗದು, ಜೀವಿತಗಳನ್ನು ಬಿಟ್ಟು ಹೋಗೆಂಬುದಾಗಿ ಕಟ್ಟಲೆ ಕೊಡ್ತಾ ಇದ್ದಾನೆ. ಜೀವಿತಗಳು ಕರ್ತನ ಕರಗಳಿಂದ ಉದ್ಧರಿಸಲ್ಪಡಲಿ, ಆಶೀರ್ವದಿಸಲ್ಪಡಲಿ, ಆರೋಗ್ಯವು, ಬಲವು, ದೀರ್ಘಾಯಸ್ಸು ಅನುಗ್ರಹಿಸಲ್ಪಡಲಿ. ಅಪ್ಪ ತಂದೆಯೇ, ನೀನು ಅರ್ಥಾಗಿ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ಮಾನ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.